Shakthi Channelಗೆ ಸ್ವಾಗತ. ಹೇಗಿದ್ದೀರಾ ನೀವೆಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಮಾಡಿ ತೋರಿಸ್ತಿರೋ ರೆಸಿಪಿ ಸಾಂಬಾರು ಈರುಳ್ಳಿ ಜೊತೆ ಇತಿಕಿದ ಅವರೆಕಾಳು ಗೊ ಹಾಕಿಬಿಟ್ಟು ಗೊಜ್ಜು. ಈ ಗೊಜ್ಜಿಗೆ ಹೆಚ್ಚು ಮಸಾಲೆ ಹಾಕದೆ ಸಿಂಪಲ್ಲಾಗಿ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಇದು ಪೂರಿಗೆ, ಅಕ್ಕಿ ರೊಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ. ನೀವು ಬೇರೆ ಬೇರೆ ಥರದ ಗೊಜ್ಜನ್ನು ತಿಂದಿದ್ದೀರಾ, ಈ ಥರದ ಗೊಜ್ಜನ್ನು ಒಂದು ಸಾರಿ ಟ್ರೈ ಮಾಡಿರಿ. ನಿಮಗೆ ನಿಮ್ಮ ಮನೆಯವರಿಗೆ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ರುಚಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಇತಿಕಿದ ಅವರೆಬೇಳೆನ ಇನ್ನೂರು ಗ್ರಾಮ್ ತೊಗೊಂಡಿದ್ದೀನಿ. ಸಾಂಬಾರು ಈರುಳ್ಳಿನ ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಸಾಂಬಾರು ಈರುಳ್ಳಿನ ಸಿಪ್ಪೆ ತೆಗೆದುಬಿಟ್ಟು ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಒಂದು ಐದು ಸ್ಪೂನು ನಾನು ಸಾರಿನ ಪುಡಿನ ಹಾಕ್ತೀನಿ. ಬೇಳೆ ಸಾರಿನ ಪುಡಿ ಹಾಕ್ತೀನಿ, ಸಾಂಬಾರು ಪುಡಿ ಹಾಕಲ್ಲ. ಬೇಳೆ ಸಾರಿನ ಪುಡಿನ ನೀರಿನಲ್ಲಿ ಕಲಸಿಟ್ಟಿದ್ದೀನಿ. ಸ್ವಲ್ಪ ಹುಣಸೆ ಹಣ್ಣನ್ನ ನೀರಿನಲ್ಲಿ ನೆನೆಸಿಟ್ಟಿದ್ದೀನಿ. ಒಂದು ಬಟ್ಲು ತೆಂಗಿನ ತುರಿನ ಇಟ್ಟಿದ್ದೀನಿ. ಇವಾಗ ನೋಡಿ, ಇತಿಗಿದ ಬೇಳೆ ಒಂದು ಇನ್ನೂರು ಗ್ರಾಮು, ಅರ್ಧ ಕೆ ಜಿ ಸಾಂಬಾರು ಈರುಳ್ಳಿ, ಒಂದು ಐದು ಸ್ಪೂನು ಸಾ ಬೇಳೆ ಸಾರಿನ ಪುಡಿ, ಹುಣಸೆಹಣ್ಣು ಮತ್ತು ತೆಂಗಿನ ತುರಿ. ಇವಾಗ ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ ಒಂದು ಮೂರು ಸ್ಪೂನ್ ಎಣ್ಣೆ ಹಾಕ್ತೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಕರಿಬೇವು ಹಾಕ್ತೀನಿ. ಇವಾಗ ಕ್ಲೀನ್ ಮಾಡಿಟ್ಟಿರೋ ಇತಿಗೆ ಬೇಳೆನ ಹಾಕ್ತೀನಿ. ಇತಿಗೆ ಬೇಳೆ ಮೀಡಿಯಮ್ ಉರಿನಲ್ಲಿ ಚೆನ್ನಾಗಿ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಮೀಡಿಯಮ್ ಉರಿ ಇಟ್ಕೊಂಡು ಫ್ರೈ ಮಾಡಿರಿ. ಇವಾಗ ಸಾಂಬಾರು ಈರುಳ್ಳಿನ ಹಾಕ್ತೀನಿ. ಸಾಂಬಾರು ಈರುಳ್ಳಿ ಮತ್ತು ಈರುಳ್ಳಿ ಇತಿಗೆ ಬೇಳೆ ಚೆನ್ನಾಗಿ ಎಣ್ಣೆಯಲ್ಲೇ ಮೀಡಿಯಮ್ ಉರಿನಲ್ಲಿ ಫ್ರೈ ಮಾಡಿರಿ. ಈಗ ನಾವು ನೀರಿನಲ್ಲಿ ಕಲ್ಸ್ಕೊಂಡಿಟ್ಟಿದ್ವಲ್ಲ ಸಾರಿನ ಪುಡಿ, ಸಾಂಬಾರು ಪುಡಿ ಅಲ್ಲ, ಸಾರಿನ ಪುಡಿನ ನಾನು ಇವಾಗ ಹಾಕ್ತಾಯಿದ್ದೀನಿ. ನೀರಿನಲ್ಲಿ ಒಂದು ಐದು ಚಮಚ ಸಾರಿನ ಪುಡಿನ ಕಲಸಿಟ್ಟಿದ್ದೆ, ಅದಕ್ಕೆ ಸ್ವಲ್ಪ ನೀರು ಕೂಡ ಹಾಕ್ತೀನಿ. ನೀ ನೀರು ಹಾಕಿದ ಮೇಲೆ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಈಗ ಹುಣಸೆ ಹಣ್ಣು ನೆನೆಸಿಟ್ಟಿದ್ನಲ್ಲ, ಹುಣಸೆ ಹಣ್ಣಿನ ರಸ ಕೂಡ ಹಾಕ್ತೀನಿ. ಹುಣಸೆಹಣ್ಣಿನ ರಸ ಹಾಕಿದ ಮೇಲೆ ಕುದಿಯೋಕ್ಕೆ ಬಿಡಬೇಕು. ಕುದಿ ಬಂದ ಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಒಂದು ವಿಸಲ್ ಬರೆಸ್ಬೇಕು. ವಿಸಲ್ ಬಂದ ತಕ್ಷಣ ಆವಿನ ತೆಗೆದುಬಿಡಬೇಕು. ತಣ್ಣಗಾಗೋದಕ್ಕೆ ಬಿಡಬಾರ್ದು. ಹೆಚ್ಚು ಬೇಯುತ್ತೆ, ತಣ್ಣಗಾಗಕ್ಕೆ ಬಿಟ್ಟರೆ ಹೆಚ್ಚು ಅವರೆ ಬೇಳೆ ಬೆಂದೋಗುತ್ತೆ. ಆವಿ ತೆಗೆದ ಆವಿನ ತೆಗೆದುಬಿಡಬೇಕು. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ತೆಂಗಿನ ತುರಿ, ಗಸಗಸೆ ಮತ್ತು ಹುರ್ಗಡ್ಲೆನ ಹಾಕ್ತೀನಿ. ನೀರು ಹಾಕ್ಬಿಟ್ಟು ನಯಸ್ಸಾಗಿ ರುಬ್ತೀನಿ. ಇವಾಗ ಲಾಸ್ಟ್ಗೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಒಂದು ರೌಂಡು ರುಬ್ತೀನಿ. ನೋಡಿ, ಇಷ್ಟು ನಯಸ್ಸಾಗಿ ರುಬ್ಬಬೇಕು. ಇವಾಗ ತಣ್ಣಗೆ ನಾವು ಆವಿನ ತೆಗೆದು ಆವಿನ ತೆಗೆದುಬಿಟ್ಟು ಇವಾಗ ತಣ್ಣಗಾಗಿದೆ. ಇವಾಗ ನೋಡೋಣ ಅವರೇ ಬೇಳೆ ಬೆಂದಿದೆಯಾ ಅಂತ.
ಇವಾಗ ನೋಡಿ ಕರೆಕ್ಟಾಗಿ ಬೆಂದಿದೆ. ಒಂದು ವಿಸಲ್ ಬಂದಿದೆ, ಆವಿ ತೆಗೆದುಬಿಡಬೇಕು. ತೆಗೆದಾದಮೇಲೆ ಇಷ್ಟು ಚ ಕರೆಕ್ಟಾಗಿ ಬೆಂದಿರುತ್ತೆ ಅವರೆಬೇಳೆ. ಇವಾಗ ಅದಕ್ಕೆ ನಾವು ಕಾಯಿನ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ತೀನಿ. ಅದ್ರ ಜೊತೆ ಸ್ವಲ್ಪ ನೀರು ಕೂಡ ಹಾಕ್ತೀನಿ. ಈಗ ಹಾಕಿದ ಮೇಲೆ ಚೆನ್ನಾಗಿ ಕುದಿಸ್ಬೇಕು. ನೋಡಿ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತೀನಿ. ಉಪ್ಪು ಹಾಕಿದ ಮೇಲೆ ಮುಚ್ಚಳ ಮುಚ್ಚಿಬಿಟ್ಟು ಒಂದು ಮೂರ್ನಾಲ್ಕು ನಿಮಿಷ ಚೆನ್ನಾಗಿ ಕುದಿಸ್ಬೇಕು, ಗಟ್ಟಿಯಾಗಬೇಕು. ನಿಮಗೆ ಅನ್ನಕ್ಕೆ ಬೇಕು ಅಂತಂದರೆ ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ರಿ. ಇವಾಗ ನಾನು ಪೂರಿಗೆ ಮಾಡೋದ್ರಿಂದ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊತೀನಿ. ಗಟ್ಟಿಯಾಗಿದ್ರೇ ಪೂರಿಗೆ ಗೊಜ್ಜು ಚೆನ್ನಾಗಿರುತ್ತೆ. ಇದನ್ನು ಅನ್ನಕ್ಕೂ ಕೂಡ ಮಾಡ್ಕೋಬೋದು, ತೆಳ್ಳಗೆ ಮಾಡಿಕೊಂಡ್ರೆ ಅನ್ನಕ್ಕೆ ಉಪಯೋಗಿಸ್ಬೋದು. ಇವಾಗ ನೋಡಿರಿ ರೆಡಿ ಆಯಿತು. ತುಂಬಾ ಚೆನ್ನಾಗಿರ್ತೈತೆ ಸ್ನೇಹಿತರೆ. ಪೂರಿಗೆ ಅಕ್ಕಿ ರೊಟ್ಟಿಗಂತೂ ತುಂಬಾ ರುಚಿಯಾಗಿರುತ್ತೆ. ಖಂಡಿತ ನೀವು ನೀವು ಮನೇಲಿ ಒಂದ್ಸರಿ ಟ್ರೈ ಮಾಡಿರಿ. ಟ್ರೈ ಮಾಡಿ ನಿಮ್ಗೆ ಹೇಗೆ ಬಂತು ಅನ್ನೋದನ್ನ ನನಗೆ ಕಾಮೆಂಟ್ನಲ್ಲಿ ತಿಳಿಸ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ.